ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ತೋಟವ ನೋಡಿರಯ್ಯ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ಚಿಂತನ ಮಂಥನ ಮಾಡೋಣ. ತೋಟವ ನೋಡಿರಯ್ಯ, ಸದ್ಗುರುವಿನ ಆಟವ ನೋಡಿರಯ್ಯ, ನಿಜ ಗೂಡಿ ನಿಜ ಬ್ರಹ್ಮಜ್ಞಾನದಿ ಕೋಟಿ ಕರ್ಮ ಸಂಹರಿಸಿದ ಧರ್ಮದ ಅಂತ ಹೇಳ್ತಾರೆ. ಅಂದ್ರೆ ಇದು ಸದ್ಗುರುವಿನ ತೋಟ ಅಂತೇಳಿ ಹೇಳ್ತಾರೆ. ಈ ಒಂದು ತೋಟದೊಳಗೆ ನಿಜಗೂಡಿ ಅಂದ್ರೆ ನಿಷ್ಠೆಯಿಂದ ಶ್ರದ್ಧೆಯಿಂದ ಬ್ರಹ್ಮಜ್ಞಾನವನ್ನು ನಾವು ಪಡ್ಕೊಂಡಿವಿ ಅಂತಂದ್ರೆ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು ಸುಟ್ಟು ಸಂಹಾರ ಮಾಡುವಂಥ ಒಂದು ಧರ್ಮ ಇದು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಬಯಲೊಳು ಬಯಲಾಗಿ ಕವಲಿಲ್ಲದ ಮೂಲ ಸಹಿತವಾಗಿ ಜೋಲುವ ಫಲಗಳು ಗಾಳಿಗೆ ಒಳಿಯಲು ಸಾಲು ಸಾಲಿನಲ್ಲಿ ಮೇಲೆನಿಸುವ ಅಂತ ಹೇಳ್ತಾರೆ. ಅಂತಂದ್ರೆ ಒಂದು ಪರಮಾತ್ಮನ ಮೂಲ ಸ್ವರೂಪ ಹೆಂಗೈತಿ ಅಂತಂದ್ರೆ ಬಯಲು, ಅದಕ್ಕೆ ಯಾವುದೇ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಆಕಾರ ಆಗಲಿ ಅಥವಾ ರಚನೆ ಆಗಲಿ ಅದು ಯಾವುದೂ ಇಲ್ಲ. ಅಂಥ ಒಂದು ಬಯಲೊಳಗೆ ಬಯಲಾಗಿ ಕವಲಿಲ್ಲದ ಅಂದ್ರೆ ಟಿಸುಗಳಿಲ್ಲದಂಥ ಬೇರು ಸಹಿತವಾಗಿ ಜೋಲುವ ಫಲಗಳು ಗಾಳಿಗೆ ಒಲಿಯಲು ಅಂತ ಹೇಳ್ತಾರೆ. ಅಂದ್ರೆ ಆ ಬೇರು ಸಹಿತವಾಗಿ ಆ ಒಂದು ಕವಲಿಲ್ಲದಂಥ ಒಂದು ಗಿಡದೊಳಗೆ ಫಲಗಳು ಜೋತು ಬಿದ್ದಂಗೆ ಏನು ಅಂತಂದ್ರೆ ಈ ಒಂದು ತಮ್ಮ ಆತ್ಮಸ್ವರೂಪವನ್ನು ತಿಳ್ಕೊಂಡಂಥ ವ್ಯಕ್ತಿಗಳು ಹೆಂಗಪ್ಪ ಅಂತಂದ್ರೆ ಆ ಒಂದು ಬಯಲಿನೊಳಗೆ ಇದ್ದಂಥ ಬ್ರಹ್ಮಜ್ಞಾನ ಅಂತಕ್ಕಂಥ ಒಂದು ಗಿಡಕ್ಕೆ ಜೋಲು ಬಿದ್ದಂಥ ಫಲಗಳು ಇವು, ಹಣ್ಣುಗಳು ಇವು ಅಂತೇಳಿ ಹೆಂಗೆ ಅಂತಂದ್ರೆ ಸಾಲು ಸಾಲುಗಟ್ಟಿ ಮೇಲೆಣಿಸಿ ನಿಲ್ತಾವು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಭೂಮಿಯೊಳಗೆ ಅಧಿಕವಾದ ಯಲವಿಗಿ ಎಂಬ ನಾಮದಿಂದಿಹ ಗ್ರಾಮದ ರಾಮಜೋಗಿಯು ತಾನು ಪ್ರೇಮದಿ ಬೆಳೆಸಿದ ಕೋಮಲ ವನದೊಳು ರಾಮನು ನೆಲೆಸಿದ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಭೂಮಿಯೊಳಗೆ ನಾಡಿನೊಳಗೆ ಯಲವಿಗಿ ಅಂತಕ್ಕಂಥ ಗ್ರಾಮ, ಆ ಗ್ರಾಮದೊಳಗೆ ಆ ರಾಮಜೋಗಿ ಅಂತಕ್ಕಂಥ ಒಬ್ಬ ತತ್ವಜ್ಞಾನಿ ತಾನು ಪ್ರೇಮದಿಂದ ಬೆಳೆಸಿದಂಥ ಆ ಒಂದು ಸುಕೋಮಲವಾಗಿರ್ತಕ್ಕಂಥ ವನದೊಳಗೆ ರಾಮ ನೆಲೆಸಿದ ಅಂತೇಳಿ ಇಲ್ಲೇ ಈ ನುಡಿಯೊಳಗೆ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ, ಅಡಕೆ ತೆಂಗಿನ ಫಲವು ಬಳಕಾಡುವ ಬಾಳೆ ದಿಂಡಿನ ಚೆಲುವು ಕಡಿಕೆ ನಿಂ ಶಿಶುನಾಳ ಒಡೆಯ ನಿರ್ಮಿಸಿದಂಥ ಅಡಿಪ್ರಾಸ ಹೊಂದಿದ ಕಡು ಚೆಲುವ ಪದವೆಂಬ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯದ ಭಾವಾರ್ಥ ಏನಪ್ಪ ಅಂತಂದ್ರೆ, ಯಲವಿಗಿ ಗ್ರಾಮದೊಳಗೆ ರಾಮಜೋಗಿ ಅಂತಕ್ಕಂಥವರೊಬ್ಬರು ಬೆಳೆಸಿದ ತೋಟವನ್ನು ನೋಡಿ ಮುದುಗೊಂಡಂಥ ಸಂತೋಷಗೊಂಡಂಥ ಶರೀಫ್ ಸಾಹೇಬರು ಈ ಒಂದು ಬಹಿರಂಗದ ತೋಟವನ್ನು ನೋಡಿ ಆ ಒಂದು ತೋಟದ ಸೊಬಗನ್ನು ಅಂತರಂಗದ ಧರ್ಮದ ತೋಟಕ್ಕೆ ಹೋಲಿಸಿ ಸಮೀಕರಿಸಿ ಈ ಒಂದು ಪದ್ಯವನ್ನು ಹಾಡ್ಯಾರ. ಆಧ್ಯಾತ್ಮಿಕ ಇತಿಹಾಸದೊಳಗೆ ಇಂಥದ್ದು ಇನ್ನೊಂದು ಒಂದು ಘಟನೆ ನಡೆದೈತಿ. ಅದು ಯಾವುದಪ್ಪ ಅಂತಂದ್ರೆ, ಬಯಲು ಕಾಯ ಸಿದ್ಧ ಅಲ್ಲಮ ಪ್ರಭುಗಳು ಸಂಚಾರ ಮಾಡುತ್ತಾ ಮಾಡುತ್ತಾ ಬರುತ್ತಿರುವಾಗ ಗೊಗ್ಗಯ್ಯ ಅಂತಕ್ಕಂಥ ಭಕ್ತ ಒಬ್ಬ ಸುಂದರವಾದಂಥ ತೋಟವನ್ನು ನಿರ್ಮಾಣ ಮಾಡಿ ಅದರಿಂದ ಬಂದಂಥ ಬೆಳೆಯನ್ನು ತೆಗೆದುಕೊಂಡ ದಾಸೋಹ ಮಾಡ್ತಿದ್ದ. ಅಂಥವನ ಒಂದು ತೋಟವನ್ನು ನೋಡಿದಂಥ ಅಲ್ಲಮ ಪ್ರಭುಗಳು ತಾವು ಒಂದು ಎಂದೂ ಅಳಿಯದ ಆಧ್ಯಾತ್ಮಿಕ ತೋಟವನ್ನು ಮಾಡಿರುವುದಾಗಿ ಇಲ್ಲೇ ಹೇಳ್ಕೊಂಡಾರ. ಅದು ಎಂಥ ತೋಟಪ್ಪ ಅಂತಂದ್ರೆ, ತನುವ ತೋಂಟವ ಮಾಡಿ ಮಣವ ಗುದ್ದಲಿ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ ಅಂತ. ಅಂದ್ರೆ ಈ ಶರೀರ ಅಂತಕ್ಕಂಥದ್ದನ್ನು ಒಂದು ತೋಟವನ್ನಾಗಿ ಮಾಡಿ ಆ ಒಂದು ತೋಟದ ಭೂಮಿಯೊಳಗೆ ಮನಸ್ಸು ಅಂತಕ್ಕಂಥ ಗುದ್ದಲಿಯನ್ನು ಮಾಡಿ ಆ ಒಂದು ತೋಟದ ಮಣ್ಣನ್ನು ಅಗೆದು ಅದರಲ್ಲಿರ್ತಕ್ಕಂಥ ಭ್ರಾಂತಿ ಅಂತಕ್ಕಂಥ ಕಳೆಯನ್ನು, ಆ ಕಳೆಯ ಬೇರನ್ನು ಕಳದ್ನಿ ಅಂತೇಳಿ ಹೇಳ್ತಾರೆ. ಮುಂದೆ ಅದ ಒಂದು ಗುದ್ದಲಿಯಿಂದ ಆ ಸಂಸಾರದ ಹೆಂಟೆಗಳನ್ನು, ಸಂಸಾರ ಅಂತಕ್ಕಂಥ ಹೆಂಟೆಗಳನ್ನು ಒಡೆದು ತಿಳಿ ಮಾಡಿ ಅದನ್ನು ಬಗೆದು ಬಿತ್ತಿದೆ ನಾನು ಅಂತ ಹೇಳ್ತಾರೆ. ಯಾವ ಯಾವ ಬೀಜ ಅಂತಂದ್ರೆ ಬ್ರಹ್ಮ ಬೀಜವನ್ನು ಬಿತ್ತಿದೆ ಅದರೊಳಗೆ ಅಂತ ಹೇಳ್ತಾರೆ. ಅಖಂಡ ಮಂಡಲವೆಂಬ ಬಾವಿ ಪೌಣವೆ ರಾಟಾಳ ಸುಷುಮ್ನನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗೆಡಿಸಿಹರೆಂದು ಸಮತೆ ಸ್ಮರಣಿ ಎಂಬ ಬೇಲಿಯ ನಿಕ್ಕಿ ಆವಾಗಲೂ ಈ ತೋಟದೊಳಗೆ ಜಾಗರವಿದ್ದು ಸಸಿಯ ಸಲುಹಿದೆನು ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ಶರೀಫ್ ಸಾಹೇಬರು ಮೇಲಿನ ಒಂದು ಪದ್ಯವನ್ನು ಹಾಡುವಾಗ ಪ್ರಭುಗಳ ಈ ಒಂದು ವಚನ ಅವರಿಗೆ ನೆನಪಾಗಿರಬೇಕು ಅಂತೇಳಿ ಹೇಳ್ತಾರೆ.
ಈ ಶರೀರನ ಸದ್ಗುರು ಮಾಡಿದಂಥ ಒಂದು ತೋಟ. ಕೋಟಿ ಕರ್ಮಗಳನ್ನು ಸಂಹರಿಸಿ ಚೊಕ್ಕವಾಗಿ ಈ ತನುವನ್ನು ಧರ್ಮದ ತೋಟವನ್ನಾಗಿ ಮಾಡೋರು ಯಾರಪ್ಪ ಅಂತಂದ್ರೆ ಆ ಸದ್ಗುರು. ಪರಮಾತ್ಮನಲ್ಲಿ ಒಂದಾಗಿ ಅಡ್ಡದಾರಿಗಳೆಂಬುದೇನೂ ಇಲ್ಲದ ಓಂಕಾರ ಪ್ರಣವ ಸಹಿತವಾಗಿ ಇರುವ ಈ ತೋಟದೊಳಗೆ ಆನಂದದ ಫಲಗಳು ಅಂತಂದ್ರೆ ಮೈಯೊಳಗೆ ಉಂಟಾಗುವಂಥ ರೋಮಾಂಚನಗಳು, ಪುಳಕಿತಗಳು ಸಾಧನೆಗೆ ಸವಿಯ ಹಣ್ಣಾಗಿ ತೋರ್ತಾವೆ. ಆ ರಾಮಯೋಗಿಯ ತೋಟದಲ್ಲಿರುವಂಥ ಅಡಿಕೆ ತೆಂಗಿನ ಫಲಗಳು, ಸುಂದರವಾದ ಬಾಳೆ ಗಿಡಗಳು ಶರೀಫರಿಗೆ ಪರಮಾತ್ಮನೇ ನಿರ್ಮಿಸಿದಂಥ ಓಂಕಾರ ರೂಪದಂತೆ ಭಾಸ ಆಗ್ಯಾವ. ಇಂಥ ಒಂದು ಧರ್ಮದ ತೋಟವನ್ನು ನೀವೆಲ್ಲರೂ ನೋಡ್ರಿ ಅಂತೇಳಿ ಭಕ್ತರಿಗೆ ಶರೀಫ್ ಸಾಹೇಬರು ಸಲಹೆಯನ್ನು ಕೊಟ್ಟಾರ. ಇನ್ನು ಮುಂದಿನ ಪದ್ಯದೊಳಗೆ ಇದೇ ಬ್ರಹ್ಮಜ್ಞಾನ ನೋಡಿಕೋ ಸದಾನಂದ ಪರಮಾತ್ಮ ಬೋಧಮಯ, ಇದೇ ಬ್ರಹ್ಮಜ್ಞಾನ ನೋಡಿಕೋ ನಿಧಾನದಲ್ಲಿ ನಿಜ ಹೃದಯ ಕಮಲದಲ್ಲಿ ಸುಧಾಕಿರಣ ಗುರುಪಾಬ್ದ ಕಂಡರೆ ಅಂತ ಹೇಳ್ತಾರೆ. ಅಂದ್ರೆ ಜ್ಞಾನಗಳಲ್ಲೆಲ್ಲ ಪರಮೋಚ್ಚವಾದದ್ದು ಯಾವುದಪ್ಪ ಅಂತಂದ್ರೆ ಬ್ರಹ್ಮಜ್ಞಾನ. ಈ ಒಂದು ಜ್ಞಾನವನ್ನು ಪಡೆದವನೇ ಮುಕ್ತಾತ್ಮ. ಇದು ಅತ್ಯಂತ ಕಠಿಣವಾದಂಥ ವಿದ್ಯೆ. ಯೋಗ್ಯ ಸದ್ಗುರು ದೊರೆತರ ಪುಣ್ಯಫಲದಿಂದ ಆತ್ಮ ಪರಿಪಕ್ವಗೊಂಡ್ರೆ ಅಷ್ಟೇ ಸುಲಭವಾದಂಥ ವಿದ್ಯೆ ಅಂತೇಳಿ ಹೇಳ್ತಾರೆ. ಶರೀಫ್ ಸಾಹೇಬರು ಕೆಲವೇ ಸಾಲುಗಳಲ್ಲಿ ಬ್ರಹ್ಮವಿದ್ಯೆ ಅಂದರೆ ಯಾವುದು, ಅದರ ಲಕ್ಷಣಗಳು ಏನು ಎಂಬುದನ್ನು ಬಹಳ ಸರಳವಾಗಿ ಅಷ್ಟೇ ಮಧುರವಾಗಿ ಈ ಪದ್ಯದಲ್ಲಿ ಅವರು ಬೋಧನೆಯನ್ನು ಮಾಡ್ಯಾರ. ಯೋಗಿಯಾಗಿ ಸಂಭೋಗ ಮಾಡಿ ರೋಗವಳಿದು ನಿಜರಾಗದಿ ಹೊಳೆದರೆ ಕಸರ ಕಳೆವ ಶಿಶುನಾಳ ದೀಶೆಯೆಂಬ ಹೆಸರ ಜಪಿಸಿ ಆರಕ್ಷರ ನಿಂತರೆ ಅಂತೇಳಿ ಹೇಳ್ತಾರೆ ಅವರು. ಸುಖ ದುಃಖಗಳ ದ್ವಂದ್ವವನ್ನು ಮೀರಿದ್ದು ಆ ಒಂದು ಸದಾನಂದ ಪರಮಾತ್ಮ. ಅವನನ್ನು ತಿಳಿಯುವ, ತಿಳಿದು ಬೆರೆಯುವ, ಬೆರೆತು ಅಳಿಯುವ, ಅಳಿದು ಉಳಿಯುವ ಜ್ಞಾನವೇ ಬ್ರಹ್ಮಜ್ಞಾನ ಅಂತೇಳಿ ಹೇಳ್ತಾರೆ. ಅದು ಎರಡು ರೀತಿಯಲ್ಲಿ ನಮಗೆ ದೊರಿಬಹುದು. ಮೊದಲನೇದು ಗುರುಬೋಧೆಯಿಂದ, ಎರಡನೇದು ಆತ್ಮಬೋಧೆಯಿಂದ. ಒಟ್ಟಾರೆ ಬ್ರಹ್ಮಜ್ಞಾನ ಅಂತಕ್ಕಂಥದ್ದು ಅದು ಬೋಧಮಯ.
ನಿಧಾನ ಅಂದ್ರೆ ಸಂಪತ್ತು. ಇದು ಹೊರಗಿನ ಸಂಪತ್ತಲ್ಲ, ಅಂತರಂಗದ ಸಂಪತ್ತು. ಶಾಂತಿ, ಸಮಾಧಾನ, ನಿಷ್ಕಪಟತೆ, ವಿವೇಕ, ಕ್ಷಮ ಮುಂತಾದ ಒಟ್ಟು ಸದ್ಗುಣಗಳ ಮೊತ್ತವೇ ಆತ್ಮಸಂಪತ್ತು. ಅದೇ ಒಂದು ಬ್ರಹ್ಮಜ್ಞಾನ. ಇಂಥ ಒಂದು ಬ್ರಹ್ಮಜ್ಞಾನಿಯು ತನ್ನ ಹೃದಯ ಕಮಲದಲ್ಲಿ ಅಮೃತ ಸ್ವರೂಪವಾದಂಥ ಗುರು ಚರಣ ಕಮಲವನ್ನು ದರ್ಶಿಸ್ತಾನೆ. ಅದೇ ಬ್ರಹ್ಮಜ್ಞಾನ. ಆತ್ಮ ಪರಮಾತ್ಮರ ಕೂಟ ಸಂಭವಿಸಿ ಆ ಸಂಯೋಗದಲ್ಲಿ ಭವರೋಗವನ್ನು ನೀಗಿ ಅದರೊಂದಿಗೆ ಸರ್ವ ರೋಗಗಳನ್ನು ನೀಗಿಕೊಂಡು ಆನಂದಮಯವಾಗಿ ಶೋಭಿಸಿದರೆ ಅದೇ ಒಂದು ಬ್ರಹ್ಮಜ್ಞಾನ. ನಮ್ಮ ಸಮಸ್ತ ಪಾಪಗಳನ್ನು ನಿವಾರಿಸುವ ಪರಮಾತ್ಮನ ನಿಜ ನಾಮವಾದ ಷಡಕ್ಷರಿ ಮಂತ್ರವನ್ನು, ಅಂದ್ರೆ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಶ್ವಾಸೋಚ್ಛ್ವಾಸದಲ್ಲಿ, ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ಜಪಿಸುತ್ತಿದ್ದರೆ ಖಂಡಿತವಾಗಿಯೂ ಅದೇ ಒಂದು ಬ್ರಹ್ಮಜ್ಞಾನ ಅಂತ ಹೇಳ್ತಾರನ್ನುವಲ್ಲಿಗೆ ಬೋಧ ಒಂದೇ, ಬ್ರಹ್ಮ ನಾದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ನೀಡೋಣಂತ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.